ಮಾಡಕ್ ಬಂದಿದ್ದೀರಾ?
ಸರ್, ನಮಗೆ ಬಹಳ ಖುಷಿ ಆಗ್ತಾ ಇದೆ. ಇವತ್ತು ನಾವು ಎಲ್ಲ ಒಟ್ಟಿಗೆ ಬೆಳೆದಂತ ಸ್ನೇಹಿತರುಗಳು, ಕ್ಲಾಸ್ಮೇಟ್ಗಳು. ಇವತ್ತು ಹೆಚ್ಚಿನ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂತ, ಅವ್ರಿಗೆ ಒಂದು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಅಧಿಕಾರ ಸಿಗ್ಲಿ ಅಂತ ಭಗವಂತನಲ್ಲಿ ಕೇಳ್ಕೊತೀವಿ.
ಸರ್, ಅವ್ರದ್ದು ನಿಮ್ದು ಸ್ನೇಹ ಎಷ್ಟು ವರ್ಷದಿಂದ ಇದೆ?
ಸರ್, ನಾವು ಈಗ ನಮ್ಗೆ ಫಿಫ್ಟಿ ಟೂ, ಅವ್ರಿಗೆ fifty three, fifty two fifty two fifty nine fifty four ನಮ್ದು. ಒಟ್ಟಿಗೆ ಬೆಳೆದವರು. ಒಂದ್ ವರ್ಷ ಎರಡು ವರ್ಷ ಹೆಚ್ಚು ಕಡಿಮೆ ಆದ್ರೆ ಒಂದೇ ಇದರಲ್ಲಿ ನಾವು ಬೆಳೆದಂತ ದಿನಗಳು ಇವತ್ತು ಹಳೆಯದೆಲ್ಲ ನೆನೆಸ್ಕೊಂಡ್ರೆ ಇನ್ನ ಬಹಳ ಖುಷಿ ಆಗುತ್ತೆ. ಒಂದಿನ ಹೇಳ್ತೀವಿ ಹಳೆ ಸ್ಟೋರಿಗಳನ್ನೆಲ್ಲ, ಸ್ನೇಹಿತರುಗಳದೆಲ್ಲ.
ಅಟ್ಲೀಸ್ಟ್ ಬಾಲ್ಯದ ಅವ್ರ ಜೊತೆ ಕಳೆದಂತ ನೆನಪೇನಾದ್ರೂ ಜ್ಞಾಪಕ ಇದೆ ಸರ್?
ಸರ್, ನಾವು ಒಂದು ಟ್ಯೂಷನ್ ಹೋಗ್ತಾ ಇದ್ವಿ. ಆ ಟ್ಯೂಷನ್ ಅಲ್ಲಿ ಇಬ್ರು ಒಟ್ಟಿಗೆ ಕೂತ್ಕೊಂಡು ಪಕ್ಕ ಪಕ್ಕದಲ್ಲೇ ಟ್ಯೂಷನ್, ಟೀಚರ್ ಹೇಳೋರು, ಮಾಸ್ಟರ್ ಹೇಳೋರು ಹೇಳೋರು ಎಲ್ಲ ಒಂದು ದಿನಗಳಲ್ಲಿ ನೆನ್ಸ್ಕೊಂಡ್ರೆ, ಇವರೊಂದು ಜಮೀನು ಇತ್ತು ಲಗ್ಗೇರಿಲಿ. ಆ ಶನಿವಾರ ನಮ್ಗೆ ರಜಾ, ಶನಿವಾರ ಬಂದ ರಜಾ. ಆ ಶನಿವಾರದಲ್ಲಿ ಇವರು ಜಮೀನು ಕರ್ಕೊಂಡು ಹೊರ್ತಾ ಇದ್ರು ನಮ್ಗೆ. ಅಲ್ಲಿ ತರಕಾರಿ ಗಿರ್ಕಾರಿ ತಂದೆ ತಾಯಿ ಎಲ್ಲ ಅಲ್ಲಿ ಬೆಳೆಯೋರು. ಅದನ್ನ ತಗೊಂಬಂದು ಮನೆಗೆ ಶನಿವಾರ ಬಂದವರು ಮನೆಗೆ ಕೊಡ್ತಾ ಇದ್ರು. ಆ ತರ ರೀ- ಹಳೆ ನೆನಪುಗಳು ಇವತ್ತು ನಮ್ಗೆ. ನಲವತ್ತು ಕಣ್ ಬ್ರಿಡ್ಜ್ ಅಂತ ಇದೆ. ಆ ನಲವತ್ತು ಕಣ್ ಬ್ರಿಡ್ಜ್ ತೋರ್ಸೋರೆ ಇವ್ರು ನಮ್ಗೆ ಇಲ್ಲಿ ಆ ಜಮೀನಿಂದ ಹಿಂದಕ್ಕೆ ಈ ಕಡೆಗೆ.
ಹಾಗಾದ್ರೆ ನಿಮ್ಮಿಬ್ರು ನಾವು ಮಣ್ಣಿ
ಖಂಡಿತ ಖಂಡಿತವಾಗಿ ಕರಿಬೋದು.
ಬಹಳ ವಿಶೇಷವಾದಂಥ ದಿನ ಇವತ್ತು. ನಮ್ಮ ನೆಚ್ಚಿನ ಸಮಾಜ ಸೇವಕರ್ತರು, ಆತ್ಮೀಯ ಗೆಳೆಯರು, ನಮ್ಮ ಕ್ಷೇತ್ರದಲ್ಲಿ ಕ್ರಿಯಾಶೀಲರಾಗಿ ಜನಮನಗಳನ್ನ ಗೆದ್ದಿರ್ತಕ್ಕಂತಹ ಮತ್ತು ಎಲ್ಲರ ಪ್ರೀತಿಯನ್ನ ಎಲ್ಲರ ಜೊತೆಲಿ ಅಣ್ಣನಾಗಿ, ತಮ್ಮನಾಗಿ, ಗುರುವಾಗಿ, ಯೋಗ ಗುರುವಾಗಿ ಮತ್ತು ಸಮಾಜದಲ್ಲಿ ಬೇಕಾಗಿರ್ತಕ್ಕಂಥ ಜನಗಳ ಸೇವೆಯನ್ನ ಮಾಡ್ತಾ ಇರ್ತಕ್ಕಂತಹ ವೆಂಕಟೇಶ್ ಮೂರ್ತಿಯವರ ಜನ್ಮದಿನ. ಈ ಸಂದರ್ಭದಲ್ಲಿ ಅವರಿಗೆ ದೇವರ ಆರೋಗ್ಯ, ಆಯಸ್ಸು, ನೆಮ್ಮದಿ ಮತ್ತು ಅವರು ಬಯಸತಕ್ಕಂಥ ಕೆಲಸವನ್ನ, ಅಂದ್ರೆ ಸಾರ್ವಜನಿಕ ಕೆಲಸವನ್ನು ಮಾಡ್ತಕ್ಕಂಥ ಅವಕಾಶ ಭಗವಂತ ಅವರಿಗೆ ಕೊಡ್ಲಿ ಅಂತೇಳಿ ಸಂದರ್ಭದಲ್ಲಿ ಶುಭಕಾಮನೆಗಳನ್ನು ಕೋರ್ತಾ, ಮನುಷ್ಯ ಹುಟ್ಟು ಆಕಸ್ಮಿಕ, ಸಾಯೋದ್ ನಿಶ್ಚಿತ. ಹುಟ್ಟು ಸಾವುಗಳ ಮಧ್ಯೆ ಏನ್ ಮಾಡ್ತೇವೆ ಅನ್ನೋದು ಅದು ಬಹಳ ಮುಖ್ಯ. ಯಾಕಂದ್ರೆ ಮನುಷ್ಯ ಜನ್ಮ ಬರೋದೇ ಬಹಳ ಅಪರೂಪ. ಅಂಥದ್ರಲ್ಲಿ ಸಿಕ್ಕಂತ ಜನ್ಮದಲ್ಲಿ ಮತ್ತು ಒಳ್ಳೆಯ ಸಿಕ್ಕಂತ ಅವಕಾಶಗಳನ್ನ ಅದು ಎಲ್ಲರಿಗೂ ಹಂಚ್ತಕ್ಕಂಥದ್ದು, ಪ್ರೀತಿಯನ್ನು ಹಂಚ್ತಕ್ಕಂಥ. ನಾನು ನೋಡಿದ್ದೇನೆ, ಸುಮಾರು ನಾನು ಶಾಸಕನಾಗಿ, ಕಾರ್ಪೊರೇಟರ್ ಆಗಿ ಸುಮಾರು ಮೂವತ್ತು ಮೂರು ದಶಕಗಳಿಂದ ನಾನು ವೆಂಕಟೇಶ್ ಮೂರ್ತಿಯನ್ನು ನೋಡಿದ್ದೇನೆ. ಅವರು ಸಮಾಜಮುಖಿಯಾಗಿ ಒಂದು ದೀಪದಿಂದ ಸಾವಿರಾರು ದೀಪ ಹಚ್ಬೋದು ಅಂತ ಹೇಳ್ತಾರೆ. ಹಾಗೇನೆ ಅವರು ಕಲ್ತಂತ ಯೋಗ ನಾಲ್ಕಾರು ಜನಕ್ಕೆ ಹೇಳ್ಕೊಡೋದನ್ನ ನೋಡಿದ್ದೇನೆ. ತಾಳ್ಮೆಯಿಂದ ಜನಗಳು ಹೇಳ್ತಕ್ಕಂಥ ಸಮಸ್ಯೆಗಳನ್ನ ತಾಳ್ಮೆಯಿಂದ ಕೇಳ್ತಾರೆ. ಅವ್ರಿಗೆ ಭಗವಂತ ಮತ್ತೊಮ್ಮೆ ಆ ಹುಟ್ಟಿದಬ್ಬದ ಶುಭಾಶಯಗಳನ್ನ ಕೋರ್ತಾ ಆ, ಅವ್ರಿಗೂ ಅವ್ರ ಕುಟುಂಬಕ್ಕೂ.
ಇವತ್ತು ನನ್ನ ಆತ್ಮೀಯ ಸ್ನೇಹಿತ ಕೆ ಬಿ ವೆಂಕಟೇಶ್ ಮೂರ್ತಿ ಅವರ ಜನ್ಮದಿನ.
ಇವತ್ತು ಬಹಳ ವರ್ಷದಿಂದ ಅವರು ಆತ್ಮೀಯವಾಗಿ ಎಲ್ಲ ಸ್ನೇಹಿತರ ಹತ್ರ, ಸಂಬಂಧಿಕರ ಹತ್ರ, ಕಾರ್ಯಕರ್ತರ ಮುಖಂಡರ ಹತ್ರ ಬಹಳ ಅನ್ಯೋನ್ಯವಾಗಿ ನಗ್ನಗ್ತಾ ಎಲ್ಲರ ಜೊತೆನೂ ಇರೋರು. ಅವರು ಏನೋ ಒಂದ್ ಕಡೆ ಬೇಡ ನನಗೆ ಅಂತ ಹೇಳಿ ಕೂಡ ಬರ್ತ್ಡೇ ಮಾಡ್ಕೊಳಕ್ಕೆಲ್ಲ ಒಂದು ಸಂಕೋಚ. ಆದ್ರೂ ಕೂಡ ಕಾರ್ಯಕರ್ತರ ಮುಖಂಡರೆಲ್ಲ ಸೇರಿ ಮಾಡ್ಲೇಬೇಕು ಅಂತ ಹೇಳಿ ಅವ್ನು ಒತ್ತಡ ತಂದು ಬರ್ತ್ಡೇ ಮಾಡಿದ್ವಿ. ನಾವು ಕೂಡ ಬಂದು ಒಂದು ಒಳ್ಳೇದು ಮಾಡ್ಲಿ ನಿಮ್ಗೆ, ನಲವತ್ತೆಂಟು ವಸಂತಗಳನ್ನು ದಾಟಿ ನಲವತ್ತೊಂಬತ್ತು ವಸಂತ ದಾಟಿ ಕಾಲಿಟ್ಟಿದ್ದೀರಿ, ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಆಶಿಸಿದ್ವಿ. ಈಗ ನಮ್ಮ ಮಂತ್ರಿಗಳು ಗೋಪಾಲಣ್ಣವರು ಕೂಡ ಬರ್ಬೇಕಾಗಿತ್ತು. ಅವತ್ತೊಂದು ಜವಾಬ್ದಾರಿ ತಂದಿರೋದ್ರಿಂದ ಈಗ ಎಲ್ಲ ಒಂದ್ ಕಡೆ ಮಂಡ್ಯದಲ್ಲಿ ಕಾರ್ಯಕ್ರಮ ಇರೋದ್ರಿಂದ ಅವರಲ್ಲಿ ಬ್ಯುಸಿ ಆಗಿದ್ದಾರೆ. ಅಲ್ಲಿಂದನೇ ಅವ್ರು ಫೋನ್ ಮಾಡಿ ವಿಶ್ ಮಾಡಿದ್ದಾರೆ. ಒಳ್ಳೆ ಮನಸ್ಸಿರುವಂತ ವ್ಯಕ್ತಿ ಸದಾ ಒಳ್ಳೇದ್ ಮಾಡ್ಬೇಕು, ಒಳ್ಳೇದಾಗ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯನ ಕೋರ್ತಾ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಅವ್ರಿಗೇನಾದ್ರು ರಾಜಕೀಯವಾಗಿ ಒಳ್ಳೆ ಸ್ಥಾನಮಾನ ಸಿಗ್ಲಿ.
ಖಂಡಿತವಾಗ್ಲೂ ಅವ್ರಿಗೆ ಈಗಾಗಲೇ ತಾ ಹೇಳಿದೀವಿ, ಈಗ ಏನು ನಿಮ್ಗೆ ಆರೋಗ್ಯ, ಐಶ್ವರ್ಯ, ಶಾಂತಿ ಎಲ್ಲವನ್ನು ಕೊಟ್ಟಿದ್ದಾನೆ ಭಗವಂತ. ರಾಜಕಾರಣವಾಗಿ ಒಂದು ಮೆಟ್ಲು ಮೇಲೆ ಕತ್ತಕ್ಕೂ ಒಂದು ಅವಕಾಶ ಭಗವಂತ ಆಶೀರ್ವಾದ ಇರಲಿ. ಈ ಭಾಗದ ಮಂತ್ರಿಗಳು ಕೂಡ ತಮ್ಮ ಗಮನ ಹರಿಸ್.